ಗೊತ್ತಾ, ಅವನು ಅವ್ರ ಅಪ್ಪ ಕಷ್ಟ ಬಿದ್ದು ಶಾಲೆ ಕಳಿಸ್ತಾನೆ, ಅವ್ನು ಫೇಲ್ ಆದ ತಕ್ಷಣ ಅವ್ನು ಕೂಲಿಗೆ ಹಾಕ್ತಾನೆ. ಪಾಸ್ ಆದ್ರೆ ಮುಂದಕ್ಕೆ ಕಳಿಸ್ತಾನೆ. PUC ಓದೋ ಓದೋ ಮಗನೇ, ನೀನು ಚೆನ್ನಾಗಿ ಓದ್ತೀಯ ಓದೋ ಅಂತ ಮುಂದಕ್ಕೆ ಕಳಿಸ್ತಾನೆ. ಫೇಲ್ ಆದ ತಕ್ಷಣ ಕೂಲಿಗೆ ಹಾಕ್ತಾನೆ. ಅವ್ನ ಲೈಫ್ ಹೋಯ್ತಾ? ಅದಕ್ಕೆ ಯಾರು ಜವಾಬ್ದಾರರು? ನೀವೇ ಜವಾಬ್ದಾರರು. ನೀವು BEO teachers ನೀವೇ ಜವಾಬ್ದಾರ. ಅವನು ಕೇಳಿ ನನ್ನ ಲೈಫೇ ಹಾಳು ಮಾಡ್ಬಿಟ್ರಲ್ಲ ನೀವು. ಅದನ್ನೇ ನಾ ಹೇಳೋದು, ನೀವು 3 ವರ್ಷ ನಿಮ್ಮ ಕೈಗೆ ಒಬ್ಬ ಹುಡುಗನೋ ಹುಡುಗಿನೋ ಕೊಟ್ರೆ 35 ಮಾರ್ಕ್ಸ್ ಅವ್ರ ಹತ್ರ ತಗ್ಸಕ್ ನಿಮ್ಮ ಕೈನಲ್ಲಿ ಆಗೋದಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಮತ್ತೆ?
ಈ ವರ್ಷ ಪ್ರಯತ್ನ ಆಗಿದೆ sir. Already head master meeting ಮಾಡಿದ್ವಿ.
It is not right, not right. ಇದು ನಿಮ್ಗೆ ಯಾವ ಹಕ್ಕು ನಿಮ್ಗಿಲ್ಲ ಅವರ ಜೀವನ ಹಾಳು ಮಾಡಕ್ಕೆ. ಅವ್ರಿಗೆ ಅವರ ಜೀವನ ಹಾಳು ಮಾಡೋದು ನಿಮ್ಗೆ ಯಾವ ಹಕ್ಕು ಇಲ್ಲ ರೀ. ಅವ್ರಿಗೆ ಹಕ್ಕು ನಿಮ್ಗೆ ಕೊಡ್ಬೇಕಂದ್ರೆ ಅವ್ರು ನಾವು ಮುಂದಕ್ಕೆ ಓದಿಸಿ ಮುಂದಕ್ಕೆ ಹಾಕ್ಬೇಕು.
ಇದಕ್ಕೆ ಪರಿಹಾರ ಹೇಳಿ ಸರ್. ಈಗ ನೀವು.
ಅರೆ ಕೋಚಿಂಗ್ ಕ್ಲಾಸ್ ಮಾಡಬೇಕು, ಈಗ ಅವ್ರು ಹೇಳಿದಂಗೆ ಓರಿಯಂಟೇಷನ್ ಪ್ರೋಗ್ರಾಮ್ ಮಾಡಬೇಕು. ಯಾವ ಸಬ್ಜೆಕ್ಟ್ನಲ್ಲಿ ಫೇಲ್ ಆಗ್ತಾರೆ ಮ್ಯಾಥಮೆಟಿಕ್ಸ್ ಗೊತ್ತಾಗಲ್ಲ ನಿಮಗೆ?
ಹೌದು ಸರ್, ಈ ವರ್ಷ ಸ್ಟಾರ್ಟ್ ಮಾಡಿದ್ವಿ ಸರ್.
ಮ್ಯಾಥಮೆಟಿಕ್ಸಾ, ಫಿಸಿಕ್ಸಾ, ಸೈನ್ಸಾ, ಇಂಗ್ಲೀಷಾ, ಯಾವ ಸಬ್ಜೆಕ್ಟಲ್ಲಿ ಮಕ್ಕಳು ಫೇಲ್ ಆಗ್ತವೆ ಹೆಚ್ಚಿಗೆ ಅಂತ ಅವ್ರಿಗೆ ಓರಿಯಂಟೇಷನ್ ಮಾಡೋಕ್ಕಾಗಲ್ಲ ಪ್ರತಿ ಶಾಲೆನಲ್ಲಿ?
ಆಗಿದೆ ಆಗಿದೆ ಸರ್, ಆಗಿದೆ ಸರ್. ಪೂರ್ವ ಪರೀಕ್ಷೆ ಮಾಡಿದ್ವಿ ಸರ್.
ಎಲ್ಲಿ ಆಗಿದೆ ರೀ ಇದು?
ಈ ವರ್ಷ ಸ್ಟಾರ್ಟ್ ಮಾಡಿದ್ವಿ ಸರ್.
ಆಗಿದೆ ಅಂತ ಹೇಳ್ಬಿಟ್ರೆ
ಸ್ಟಾರ್ಟ್.
ಸರ್, ಈಗ ಚಿಕ್ಕನಾಯಕನಹಳ್ಳಿ ಒಳ್ಳೆ ರಿಸಲ್ಟ್ಸ್ ಕೊಟ್ಟಿದ್ದಾರೆ. BO vehicle ಇಲ್ಲ ಅನ್ಸುತ್ತೆ.
ಇದೆ ಇದೆ ಇದೆ.
ನಿಮಗಿಲ್ಲ?
ಇದೆ, ನಮಗಿದೆ.
BO vehicle ಇಲ್ಲ ಸರ್. ಇಲ್ಲಿ ಒಂದು ತಾಲೂಕಲ್ಲಿ BO vehicle.
ಕರೆದು BEO ಅವ್ರಿಗೆಲ್ಲ ಕರೆದು ಸ್ಟ್ರಿಕ್ಟ್ ರಿವ್ಯೂ ಮಾಡ್ತೀವಿ. ರಿಸಲ್ಟ್ ಬಂದರೆ 100% ರೀಚ್ ಆಗಲೇಬೇಕು ಅಂತ. ನಾವು have to compare with Mangaluru and
Udupi Dakshina Kannada.
Udupi ಆಗಿ ಕಂಪೇರ್ ಮಾಡ್ತೀವಿ. ಅವರು ಟೀಚರ್ಸು, ನಮ್ಮಲ್ಲೂ ಸ್ಟೂಡೆಂಟ್ಸ್ ಇದಾರಪ್ಪ, ನೀವು ಟೀಚರ್ಸ್ ಇದ್ದೀರಿ, ಆ ಮಟ್ಟಿಗೆ ರೀಚ್ ಆಗ್ಬೇಕು ಅಂತ ನಾವು ಮಾತಾಡ್ತೀವಿ. ಎವ್ರಿ ಮಂತ್ ನಾನು ಮೀಟಿಂಗ್ ಮಾಡ್ತೀನಿ. ಹಾಗಾಗಿ ಇವಾಗ ರಿಸಲ್ಟ್ ಬಂತು, ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಬೇಕು, ನೋಡುವ.
ಫೆಸಿಲಿಟೀಸ್ ಕೊಡಿ ಸರ್.
ಸರ್, ಒಂದು ಸಬ್ಮಿಷನ್ ಸರ್, ಸಬ್ಮಿಷನ್ ಸರ್. ಕಳೆದ ವರ್ಷ ಮತ್ತು ಈ ವರ್ಷ ನೈಜವಾಗಿ ತಮಗೂ ಗೊತ್ತಿದೆ ಸರ್, ನೈಜವಾಗಿ CCTV ಆಧಾರಿತವಾಗಿ ಪರೀಕ್ಷೆ ಮಾಡಿ ನೈಜ ರಿಸಲ್ಟ್ಗಳು. ಅದು ಹೋದ ವರ್ಷ ಸುಮಾರು ಗ್ರೇಸ್ ಇತ್ತು ಸರ್. ಈ ವರ್ಷ ಅದು ಇಲ್ಲ ಸರ್. ಈ ವರ್ಷ 100% ನೈಜವಾಗಿ ಮಕ್ಕಳ ಕ್ಷಮತೆ ಆಧಾರದ ಮೇಲೆ ಬಂದಿರುವಂಥ ರಿಸಲ್ಟ್ ಸರ್, ನಂಬರ್ 1 ಸರ್. ಎರಡನೇದು ಸರ್, ನಾವು ಲಾಸ್ಟ್ ಇಯರ್ ಇಂದ ಒಂದು ವಿಶೇಷವಾದಂಥ ಒಂದು ಪ್ರೋಗ್ರಾಮು ಬಲ ಸಂವರ್ಧನೆ ಅಂತ ಮಾಡ್ತಾ ಇದೀವಿ ಸರ್, which is ನಾವು ಇಡೀ ಸ್ಟೇಟ್ಗೆ ಅದನ್ನ ಅನ್ವಯ ಮಾಡ್ತಾ ಇದ್ದಾರೆ ಸರ್.